ಧರ್ಮನ ಒಡೆಯುವಂತ ಕೆಲಸಗಳಾಗ್ತಿದೆ. ದೇಶ ಧರ್ಮದ ಪರ, ಧರ್ಮಸ್ಥಳದ ಪರ. ಜಗದೀಶ್ ಅಂದ್ರೆ ಯಾರು? ಫೇಸ್ಬುಕ್ ಅಲ್ಲಿ ಬಂದು ಹೋರಾಟ ಮಾಡೋ ಫೇಸ್ಬುಕ್ ಹೋರಾಟಗಾರ, ಏನಂದ್ರೆ ಸುಪ್ರೀಂಕೋರ್ಟ್ ಜಡ್ಜ್ ಅವರು. ಅಲ್ಲಿ ಯಾರು ಅಷ್ಟೇ ನಿಮ್ಮ ಜಾತಿ ನೋಡಿ ಓಟ್ ಕೊಡಲ್ಲ. ಅವ್ರಿಗೊಂದು ಸವಾಲ್ ಒಡ್ಡಿಕ್ ಬೈ, ಯಾವ್ದಾದ್ರು ವಾರ್ಡ್ ಅಲ್ಲಿ ಕಂಟೆಸ್ಟ್ ಮಾಡಕ್ ಹೇಳ್ರಿ, ನಿಮ್ ವಿರುದ್ಧ ನಾನ್ ಬಂದು ಕಾರ್ಪೊರೇಷನ್ ನಿಲ್ತೀನಿ. ಆ ಹದಿಮೂರನೇ ಗುಂಡಿ ಪೆಂಡಿಂಗ್ ಇಡ್ಲಿ ಜೀವಂತವಾಗಿ ಉಳೋದಂತಾರಲ್ಲ, ಅದು ಹಿಂದ್ಗಡೆ ಕಾಣದ ಕೈಗಳು ಫಂಡಿಂಗ್ ಮಾಡೋಂಥದ್ದು. ಭೀಮಾ ಹೂತಿಟ್ಟಿರೋದು ಬೋನ್ಲೆಸ್ ಬಾಡಿಗಳನ್ನೇನಾದ್ರು ಹೂತಿಟ್ಟ ಸ್ಕೆಲಿಟಾನ್ ಎದ್ದುಗಳು ಎದ್ದು ಏನಾದ್ರು ಟೂರ್ ಏನೋ ಹೊರಟವ ಅನ್ನೋದು ಒಂದು ಸಂಶಯ ಇದೆ.
ಧರ್ಮಸ್ಥಳದಲ್ಲಿ ಒಂದು ಕಡೆ ಎಸ್ ಐ ಟಿ ತನಿಖೆ ಆದ್ರೆ ಇನ್ನೊಂದು ಕಡೆ ಆ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅನ್ನುವಂತಹ ಒಂದಷ್ಟು ಕೂಗುಗಳು ಕೂಡ ಕೇಳಿ ಬರ್ತಿರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಈ ಹಿಂದೂ ಪರ ಹೋರಾಟಗಾರರು ಭರತ್ ಶೆಟ್ಟಿ ಅವರಿದ್ದಾರೆ. ಬನ್ನಿ, ಅವರನ್ನ ನೇರವಾಗಿ ಮಾತನಾಡ್ಸೋಣ. ಸರ್, ಈಗ ಆ ಧರ್ಮಸ್ಥಳ ಅಂದ್ರೆ ಆ ಹೆಸರು, ಆ ಧರ್ಮಸ್ಥಳದ ಹೆಸರಿಗೆ ಮಸಿ ಬಳಿಯುವಂತ ಕೆಲಸ ಆಗಿರುವಂತದ್ದು. ಒಂದು ಕಡೆ ಎಸ್ ಐ ಟಿ ತನಿಖೆ ಆಗ್ತಿದೆ, ಆ ಹಿಂದೂ ಹಿಂದುತ್ವಕ್ಕೆ ಎಲ್ಲ ಒಂದ್ ಕಡೆ ಧಕ್ಕೆ ಬರುವ ಹಾಗೆ ಕಿಡಿಗೇಡಿಗಳು ಒಂದಷ್ಟು ಹುನ್ನಾರ ಮಾಡ್ತೀರ ಅನ್ನುವಂತಹ ಆರೋಪಗಳು, ಕೂಗುಗಳು ಕೂಡ ಕೇಳಿ ಬರ್ತಿರುವಂತದ್ದು. ಹಿಂದೂ ಪರ ಹೋರಾಟಗಾರರಾಗಿ ನೀವು ಏನ್ ಹೇಳ್ತೀರಿ ಈ ಸಂದರ್ಭದಲ್ಲಿ ಈ ಎಲ್ಲ ವಿಚಾರಗಳನ್ನ?
ನೋಡಿ, ಇವತ್ತು ಧರ್ಮಸ್ಥಳ ಅಂದ್ರೆ ಇಡೀ ಒಂದು ಹಿಂದೂ ಧರ್ಮನ ಆರಾಧನೆ ಮಾಡುವಂಥ ಜಾಗ. ಸಾಕಷ್ಟು ಇವತ್ತು ಈ ನಮ್ಮ ಮೊಘಲರು ಬಂದು ನಮ್ಮ ಹಿಂದೂ ಧರ್ಮದ ಮೇಲೆ ದಬ್ಬಾಳಿಕೆ ಮಾಡಿ ಧ್ವಂಸ ಮಾಡಿದಾಗ ಸಾಕಷ್ಟು ದೇವಸ್ಥಾನಗಳು ಹಾಳು ಮಾಡೋದ್ರು. ಅಂತ ಧರ್ಮ ಕಾರ್ಯ ಧರ್ಮಸ್ಥಳದಿಂದ ಸಾಕಷ್ಟು ದೇವಸ್ಥಾನಗಳನ್ನ ಅಭಿವೃದ್ಧಿ ಮಾಡುವಂಥ ಕೆಲಸಗಳಾಗ್ತಿದೆ. ಹಾಗಾಗಿ ಎಲ್ಲೋ ಈ ಏನೋ ಧರ್ಮ ವಿರೋಧಿಗಳು ಈ ಒಂದು ತಂಡನ ಸೇರಿಕೊಂಡು ಧರ್ಮನ ಒಡೆಯುವಂಥ ಕೆಲಸಗಳಾಗ್ತಿದೆ. ಅದಾಗಬಾರ್ದು. ನಮ್ಮ ಒಂದು ನಿಲುವು ಸ್ಪಷ್ಟ ಇದೆ. ನಾಳೆ ಹೊರಡುವಂಥ ಒಂದು ಯಾತ್ರೆ ಇದೆಯಲ್ಲ, ಇದು ಯಾರ ವಿರೋಧ ಯಾರ ಪರ ಅಲ್ಲ. ನನ್ನ ಉದ್ದೇಶ ಧರ್ಮದ ಪರ, ಧರ್ಮಸ್ಥಳದ ಪರ. ಆ ಒಂದು ಶ್ರೇಷ್ಠವಾಗಿರುವಂಥ ಅಣ್ಣಪ್ಪನ ಸ್ಥಳಕ್ಕೆ ಯಾರು ಕಪ್ ಒಂದು ಕಪಿ ಇದು ಮಾಡೋ ಕಪ್ಪು ಚುಕ್ಕಿಯನ್ನು ತರುವಂಥ ಕೆಲಸ, ಕಳಂಕವನ್ನು ತರುವಂಥ ಕೆಲಸಗಳು ಮಾಡಬಾರ್ದು.
ಕಳಂಕವನ್ನ.
ಆ ನಿಟ್ಟಿನಲ್ಲಿ ನಮ್ಮ ಒಂದು ನಿಲುವು ಸ್ಪಷ್ಟ ಇದೆ. ಎಸ್ ಆರ್ ವಿಶ್ವನಾಥ್ ಅವರ ನಡೆ ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ, ಸೌಜನ್ಯ ವಿಚಾರವಾಗಿ ಹೋರಾಟ ಮಾಡ್ರಿ, ಆದರೆ ಆ ಹೋರಾಟಗಳನ್ನ ಮುಂದಿಟ್ಟುಕೊಂಡು ಧರ್ಮಸ್ಥಳದನ್ನ ಒಂದು ಒಂದು ಕಿಡಿಗೇಡಿಗಳಿಗೆ ಕೊಟ್ಟು ನಮ್ಮ ಧರ್ಮನ ಅಧರ್ಮಕ್ಕೆ ನೂಕುವಂಥ ಕೆಲಸಗಳು ಮಾಡಬೇಡ್ರಿ ಅಂತ ಒಂದು ಸ್ಪಷ್ಟ ನಿಲುವಿನೊಂದಿಗೆ ನಾವು ಹೋಗುವಂಥ ಈ ಯಾತ್ರೆ. ಅವರು ಒಂದು ಇನ್ನೂರು ಅಂದಿದ್ರು, ಈಗ ಒಂದು ಆರ್ನೂರಕ್ಕೂ ಮೇಲೆ ಹೆಚ್ಚಿನಾಗಿ ವೆಹಿಕಲ್ಗಳು ರೆಡಿ ಆಗಿದೆ. ಅದ್ರ ಜೊತೆಗೆ ಕರ್ನಾಟಕ ಹಿಂದೂಗಳ ಸಂಘಟನೆಯ ಒಕ್ಕೂಟದಿಂದ ಅವರೊಂದು ಮುನ್ನೂರು ನಾನ್ನೂರು ಒಂದು ವೆಹಿಕಲ್ಗಳನ್ನ ಜೊತೆಗೆ ಒಂದು ಯಾತ್ರೆ ಇದೆಯಲ್ಲ, ಒಂದು ಅದ್ಭುತವಾದ ಒಂದು ಸಂದೇಶ ಕೊಡೋಕ್ಕೆ ಹೊರಟಿದೆ. ಇದು ನೇರವಾಗಿ ಹೇಳ್ತೀವಿ, ನಾವು ಧರ್ಮ ವಿರೋಧಿಗಳ ವಿರುದ್ಧ ನಿಲ್ಲುವಂಥ ಈ ಹೋರಾಟ ಆಗಿರುತ್ತೆ. ಅದು ಹೊರತಾಗಿ ಯಾವುದೇ ಹೆಣ್ಣು ಮಗುವ ವಿರುದ್ಧ ಇರಲ್ಲ, ಯಾರ ಒಂದು ವ್ಯಕ್ತಿಯ ವಿರುದ್ಧ ಕೂಡ ಇರಲ್ಲ, ಇದು ಧರ್ಮದ ಪರವಾಗಿರುತ್ತೆ ಅಂತ ಹೇಳಿಕ್ ಬಯಸ್ತೇನೆ.
ಓಕೆ, ಒಂದು ಕಡೆ ಹಿಂದೂಗಳು ಒಟ್ಟಾಗಿ ಧರ್ಮವನ್ನ ಅಂದ್ರೆ ಕಾಪಾಡುವಂಥದ್ದು, ಎಲ್ಲೂ ಕೂಡ ಹಿಂದೂ ಧರ್ಮಕ್ಕೆ ಕಳಂಕ ಬರಬಾರ್ದು ಅಂತ ಹೇಳಿ ಹೋರಾಟಗಳಾಗ್ತಾ ಇದೆ. ಇನ್ನೊಂದು ಕಡೆ ಎಸ್ ಐ ಟಿ ತನಿಖೆ ಆಗ್ತಿರುವಂಥದ್ದು, ಯಾರು ಕೂಡ ಧರ್ಮಸ್ಥಳಕ್ಕೆ ಈ ಸಂದರ್ಭದಲ್ಲಿ ಹೋಗ್ಬಾರ್ದು ಅಂತೇಳಿ lawyer jagadish ಅವರು ಹೇಳುವಂಥದ್ದು. ನೇರವಾಗಿ ಆ S R Vishwanath, Yelahanka M L A S R Vishwanath ಅವರಿಗೆ ಕೌಂಟರ್ ಅನ್ನ ಕೊಟ್ಟಿದ್ದಾರೆ. ಏನ್ ಹೇಳಿ ಬಯಸ್ತೀರಿ?
ಈ lawyer jagadish ಅಂದ್ರೆ ಯಾರು? ಫೇಸ್ಬುಕ್ಕಲ್ಲಿ ಬಂದು ಹೋರಾಟ ಮಾಡೋ ಫೇಸ್ಬುಕ್ ಹೋರಾಟಗಾರನ? ಏನೋ ಸುಪ್ರೀಂಕೋರ್ಟ್ ಜಡ್ಜ್ ಅವರು ಅಲ್ಲ ಅಲ್ವಾ? ಅವ್ರು ಯಾರ್ರೀ ಧರ್ಮಸ್ಥಳಕ್ಕೆ ನನ್ನ ನನ್ನ ಒಂದು ಧರ್ಮದ ಕ್ಷೇತ್ರಕ್ಕೆ ಹೋಗಬೇಡಿ ಅನ್ನೋ ಅವ್ರು ಯಾರು? ನಮ್ಮ ಇಷ್ಟ ರೀ, ನಮ್ಮ ಧರ್ಮಸ್ಥಳ ನಾವು ಹೋಗ್ತೀವಿ, ನಮ್ಮ ಧರ್ಮನ ರಕ್ಷಣೆ ಹೇಗೆ ಮಾಡಬೇಕು ಅಂತ ನಮಗೆ ಗೊತ್ತು, ಇವರಿಂದ ಕಲಿಬೇಕು ಅನ್ನೋದಿಲ್ಲ. ಮತ್ತೆ ಈ ಜಗದೀಶ್ ವಿಚಾರವಾಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ ನೋಡ್ರಿ, ಆ ಜಗದೀಶ್ ಅನ್ನೋರು ಒಂದು ಮಂಡ್ಯದಿಂದ ಬಂದು ಆಟೋಗಾರನ ಆಟೋ ಚಾಲಕರಿಗೆ ಒಂದು ಒಂದು ಲೇವಡಿ ಮಾಡೋದು, ಏ ಮಂಡ್ಯದಿಂದೆಲ್ಲ ಬಂದು ಇಲ್ಲಿ ಕ್ಯಾಬ್ಲೆಲ್ಲ ಓಡಿಸ್ತಾ ಇರ್ತೀರಿ, ಆಟೋದಲ್ಲಿ ಓಡಿಸ್ತೀರಿ ಅಂತ ಈ ಲೇವಡಿ ಮಾಡೋದಿದೆಯಲ್ಲ, ಒಂದು ಒಂದು ವರ್ಗನ ತುಚ್ಛವಾಗಿ ಕಾಣುವಂಥದ್ದು. ಇನ್ನೊಂದು ಮಂಗಳೂರಿಂದ ಬಂದರು, ಏನು ಮಂಗಳೂರಿಂದ ಬಂದು ಇಲ್ಲೆಲ್ಲ ಹೋರಾಟ ಮಾಡ್ತೀರಿ ಅಂದರೆ ಇವ್ರ ಮಟ್ಟಿನಲ್ಲಿ ಯಾರು ಬರಬಾರ್ದು, ರಾಜ್ಯದಿಂದ ಯಾರು ಇಲ್ಲಿ ಬಂದು ಹೋರಾಟ ಮಾಡಬಾರ್ದು, ಇಲ್ಲ ಬೆಳಿಬಾರ್ದು, ಇಲ್ಲ ಚಾಲಕರಾಗಬಾರ್ದು. ಅದೇ ರೀತಿ ಇವತ್ತು ಯಲಹಂಕ ಕ್ಷೇತ್ರದಲ್ಲಿ ನಮ್ಮ ಶಾಸಕರ ಬಗ್ಗೆ ಹೇಳ್ತಾರೆ, ಏನಂತ, ಏನೋ ರೆಡ್ಡಿ ಅಂತ ಜಾತಿನ ತೆಗಿತಾರೆ. ನೋಡ್ರಿ, ನಮ್ಮ ನಾನು ಯಲಹಂಕ ಕ್ಷೇತ್ರಕ್ಕೆ ಬಂದಾಗ ಯಲಹಂಕ ಕ್ಷೇತ್ರಕ್ಕೆ ಕಾಲಿಡಕ್ಕಾಗ್ತಿಲ್ಲ, ಹಗಲು ದರೋಡೆಗಳು ನಡೆಯೋದು, ಐದು ಗಂಟೆ ಮೇಲೆ ಹೆಣ್ಮಕ್ಳು ಓಡಾಡಕ್ಕಾಗ್ತಿರ್ಲಿಲ್ಲ, ಗಂಡು ಮಕ್ಳು ನಾವೇ ಓಡಾಡಕ್ಕಾಗ್ತಿರ್ಲಿಲ್ಲ, ಕೊಲೆಗಳಾಗೋದು, ಚಾಕು ಚೂರಿ ಚುಚ್ಚೋರು, ಕಳ್ತನ ಮಾಡೋರು, ರಾಬ್ರಿಗಳು ಮಾಡೋರು, ಏನ್ ಎಂತೆಂಥ ಕೃತ್ಯಗಳಾಗಬೇಕು ಅಂತ ಕೃತ್ಯಗಳೆಲ್ಲ ಯಲಹಂಕದಲ್ಲಿ ನಡೀತದೆ. ಇವಾಗ ಬನ್ರಿ, ರಾತ್ರಿ ಹನ್ನೆರಡು ಗಂಟೆಗೆ ಬೇಕಾದ್ರೆ ಒಂದು ಹೆಣ್ಣು ಮಗು ರಾತ್ರಿ ಹನ್ನೆರಡು ಗಂಟೆ ನಿಂತರು ಸ್ವತಂತ್ರವಾಗಿ ಅವಳು ಮನೆ ಮುಟ್ತಾಳೆ, ಯಾವುದೇ ಒಂದು ಸಂಕೋಚ ಇಲ್ಲದೆ, ಯಾವುದೇ ಅಂಜಿಕೆ ಇಲ್ಲದೆ ನೇರವಾಗಿ ಮನೆಗೆ ಹೋಗುವಂಥ ಒಂದು ವಾತಾವರಣ ಸೃಷ್ಟಿಯಾಗಿದೆ ಅಂದರೆ ಎಸ್ ಆರ್ ವಿಶ್ವನಾಥ್ ಅವರ ಅಭಿವೃದ್ಧಿ ಅದಕ್ಕೆ ಒಂದು ಕಾರಣ ಆಗಿದೆ. ಅಲ್ಲಿ ಯಾರು ಅಷ್ಟೇ ನಿಮ್ಮ ಜಾತಿ ನೋಡಿ ಓಟ್ ಕೊಡಲ್ಲ. ಎಸ್ ಆರ್ ವಿಶ್ವನಾಥ್ ಅವ್ರನ್ನ ಮನೆ ಮಗನ ಥರ ಎಲ್ಲರೂ ಮನೆಯಲ್ಲಿ, ಏ ನಮ್ಮ ಮನೆಗೆ ಬನ್ರಿ ಕೇಳ್ರಿ, ನಮ್ಮ ಮನೇಲಿ ಹೇಳ್ತಾರೆ, ಏ ನಮ್ಮ ಮನೆ ಮಗಪ್ಪ ವಿಶ್ವನಾಥ್ ಅವರು ಅಂತ. ಅಂದ್ರೆ ನನ್ನ ಮನೆ ಅಂತಲ್ಲ, ಬರೀ ಭರಶೆಟ್ಟಿಯವ್ರ ಮನೆ ಅಂತಲ್ಲ, ಬೇರೆ ಒಂದು ಮನೆಗೆ ಹೋದ್ರು, ಯಲಹಂಕ ಯಾವುದೇ ಒಂದು ಮತದಾರ ಮನೆಗೆ ಹೋದ್ರು ಎಲ್ಲ ಎಸ್ ಆರ್ ವಿಶ್ವನಾಥ್ ಅವರು ಮನೆ ಮಗನ ಥರ ಒಂದು ಆ ನಾಯಕರಾಗಿದ್ದಾರೆ.
ಎಸ್ ಓಕೆ, ಅಂದ್ರೆ ಮುಂದಿನ ಚುನಾವಣೆಯಲ್ಲಿ ನಾನು ಎಸ್ ಆರ್ ವಿಶ್ವನಾಥ್ ಅವ್ರನ್ನ ಸೋಲಿಸ್ತೀನಿ ಅನ್ನುವಂತಹ ಚಾಲೆಂಜ್ ಅನ್ನು ಕೂಡ ಮಾಡಿರುವಂತದ್ದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತದೆ ವಿಡಿಯೋ.
ಹಾಗಾಗಿ ಅವರಿಗೆ ಒಂದು ಮತದಾನ ಮಾಡ್ತಾರೆ. ಆತನಿಗೆ ಸವಾಲ್ ಅಂದ್ರೆ ಇಷ್ಟ ಅನ್ಕೊಂತೀನಿ, ಅವ್ರಿಗೊಂದು ಸವಾಲು ಒಡ್ಡಿಗೆ ಬಯಸ್ತೀನಿ. ಯಲಹಂಕಕ್ಕೆ ಬರೋದು ಬೇಡ ಬಿಡ್ರಿ, ಯಲಹಂಕ ಬೇಡ. ಅವ್ರು ಇರೋ ಯಲಹಂಕ ಕೊಡಿಗೆಹಳ್ಳಿ ಕ್ಷೇತ್ರ ಇದೆಯಲ್ಲ, ಆ ಕ್ಷೇತ್ರದಲ್ಲಿ ಎಲ್ಲಾದರೂ ಎಮ್ ಎಲ್ ಎ ರೇಂಜ್ ಇಲ್ಲ ಬಿಡ್ರಿ, ಯಾವ್ದಾದ್ರು ವಾರ್ಡಲ್ಲಿ ಕಂಟೆಸ್ಟ್ ಮಾಡಕ್ಕೆ ಹೇಳ್ರಿ. ನಾನು ಬಂದು ಕರಾವಳಿ ಭಾಗದವನು, ಬೆಂಗಳೂರು ಬಂದು ಸಾಕಷ್ಟು ಜನರನ್ನ ಒಂದು ಪ್ರೀತಿ ವಿಶ್ವಾಸ ತಗೊಂಡಿದ್ದೀನಿ. ಹೋರಾಟದ ಹಿನ್ನೆಲೆಯಿಂದನೂ ಬಂದಿರುವಂಥದ್ದು, ದೇಶ ಧರ್ಮ ನ್ಯಾಯ ನೀತಿಯನ್ನು ಎತ್ತಿಡ್ಕೊಂಡು ಹೋರಾಟ ಮಾಡಿರುವಂಥದ್ದು, ಪ್ರಾಮಾಣಿಕವಾಗಿ ಹೋರಾಟ ಮಾಡ್ಕೊಂಡಿದ್ದೀನಿ. ಇವ್ರ ಥರ ಫೇಸ್ಬುಕ್ ಹೋರಾಟ ಅಲ್ಲ, ಅಖಾಡಕ್ಕಿಳಿದು ಕೋರ್ಟು ಕೇಸು ಕಚೇರಿ ಎಲ್ಲವೂ ನೋಡಿದ್ದೀನಿ. ಹಾಗಾಗಿ ಅವ್ರಿಗೆ ನೇರವಾಗಿ ಸವಾಲು, ನಿಮ್ಮ ಒಂದು ಕ್ಷೇತ್ರದಲ್ಲಿ ನೀವು ಯಾವ ವಾರ್ಡಲ್ಲಿ ಬೇಕಾದ್ರೆ ನಿಂತ್ಕೊಳ್ರಿ, ನಿಮ್ಮ ವಿರುದ್ಧ ನಾನು ಬಂದು ಕಾರ್ಪೊರೇಷನ್ ನಿಲ್ತೀನಿ. ಯಾಕಂದರೆ ಎಮ್ ಎಲ್ ಎ ರೇಂಜ್ ಇಲ್ಲ ಬಿಡ್ರಿ ಇವರೆಲ್ಲ, ವಿಶ್ವನಾಥ್ ಅವರು ಬಂದು ಕಂಟೆಸ್ಟ್ ಮಾಡುವಂಥ ಸೀನ್ಗಳಿಲ್ಲ. ಇವರು ಇವರು ವಾರ್ಡಲ್ಲಿ, ಇವ್ರ ಕ್ಷೇತ್ರದಲ್ಲಿ ಇವರು ವಾರ್ಡಲ್ಲಿ ಯಾವ್ದಾದ್ರು ವಾರ್ಡ್ ನಿಲ್ಲಿ, ಆ ವಾರ್ಡಲ್ಲಿ ನಾನು ಬಂದು ಕಂಟೆಸ್ಟ್ ಮಾಡ್ತೀನಿ, ಇಂಡಿಪೆಂಡೆಂಟ್ ಆಗಿ ಕಂಟೆಸ್ಟ್ ಮಾಡ್ತೀನಿ, ಇವ್ರಿಗಿಂತನೂ ಒಂದು ಓಟ್ ಜಾಸ್ತಿ ತಗೊಂತೀನಿ. ಈ ಸವಾಲನ್ನ ಅವ್ರು ಸ್ವೀಕಾರ ಮಾಡಕ್ಕೆ ಹೇಳ್ರಿ ಫಸ್ಟ್.
ಓಕೆ, ಒಂದು ಕಡೆ ನೀವು ಆ ಚುನಾವಣೆ ಸವಾಲನ್ನ ಹಾಕ್ತಿದ್ದೀರಿ, ಇನ್ನೊಂದು ಕಡೆ ಜಗದೀಶ್ ಅವರು ಮುಖ್ಯಮಂತ್ರಿ ಆಗುವಂತಹ ಕನಸನ್ನ ಕಾಣ್ತಿದ್ದಾರೆ, ಏನ್ ಹೇಳ್ತೀರಿ?
ನೋಡ್ರಿ, ಇವತ್ತೇನಾಗಿದೆ, ಒಂದು ಕೋಳಿಗಳೆಲ್ಲ ಬೆಳಗ್ಗೆ ಎದ್ದ ತಕ್ಷಣ ಕೋಳಿ ಕೂಗಿದ ತಕ್ಷಣ ಸುದಯ ಸೂರ್ಯ ಉದಯ ಆಗುತ್ತೆ ಅನ್ನೋ ಒಂದು ಭ್ರಮಾಲೋಕದಲ್ಲಿ ಕೋಳಿಗಳು ಇರುತ್ತೆ. ಅದೇ ರೀತಿ ಕೋಳಿ ಸಂಬಂಧಪಟ್ಟ ವ್ಯಕ್ತಿ lawyer jagadish, ಈತನು ಬಂದು ಫೇಸ್ಬುಕ್ಕಲ್ಲಿ ಹಾರಾಟ ಚೀರಾಟ ಮಾಡಿದ ತಕ್ಷಣ ನ್ಯಾಯ ಸಿಗುತ್ತೆ, ಹೋರಾಟ ನಾನೊಬ್ಬನೇ ನಾನು ಹೋರಾಟ ಮಾಡಿದ್ರೇ ಏನೋ ಬೆಳಗ್ಗೆ ಆಗೋದು, ನಾನು ಹೋರಾಟ ಮಾಡಿದ್ರೇ ಆ ಅಂಥ ವಿಚಾರಗಳು ನ್ಯಾಯ ಸಿಗೋದು, ಇಲ್ಲ ಅನ್ಯಾಯ ಆಗೋದು, ಇದೆಲ್ಲ ಭ್ರಮಾಲೋಕದಲ್ಲಿ ಇದ್ರಲ್ಲ, ಇದರಿಂದ ಹೊರಗೆ ಬರಬೇಕು. ಈ ಒಂದು ಏನು ಮತಿಭ್ರಮಣೆ ಆಗುವಂಥ ಸನ್ನಿವೇಶ ಈ ವ್ಯಕ್ತಿಗೆ ಬಂದಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಓಕೆ, ಹಾಗಾದ್ರೆ ನೀವು ನೇರವಾಗಿ lawyer jagadish ಅವ್ರನ್ನ ಟಾರ್ಗೆಟ್ ಮಾಡಿ ಹೇಳುವಂಥದ್ದು ಅಥವಾ ಏನು ಅನ್ನುವಂಥದ್ದು?
ಟಾರ್ಗೆಟ್ ಅಲ್ಲ, ಈಗ ಜನರಿಗೆ ಏನಾಗಿದೆ, ಜನಸಾಮಾನ್ಯರಿಗೆ ಏನಾಗಿದೆ ಗೊತ್ತಾ, ಅವ್ರ ದುಡ್ಡಲ್ಲಿ ಕರೆನ್ಸಿ ಹಾಕೊಂಡು ಬೆಳಗ್ಗೆ ಎದ್ರೆ ಯಾವುದೋ ಸೋಷಿಯಲ್ ಮೀಡಿಯಾ ಒಂದು ಸ್ವಲ್ಪ ಮೈಂಡು ಫ್ರೆಶ್ ಆಗೋಣ ಅಂತ ಹೋದ್ರೆ ಇದು ಯಾವ್ದ್ರಿ ಇಪ್ಪತ್ನಾಲ್ಕು ಗಂಟೆ ಬಂದು ಹಿಂಸೆ ಕೊಡೋದು, ಮಾನಸಿಕವಾಗಿ ಖಿನ್ನತೆಗೊಳಗಾಗ್ತಿದ್ದಾರೆ ರಾಜ್ಯದ ಜನತೆ. ಹಾಗಾಗಿ ನಾನು ಒಂದು ಎಸ್ ಐ ಟಿಯಲ್ಲಿ ಏನಾದ್ರು ಈ ಥರ ಆಪ್ಷನ್ ಇದ್ದರೆ, ಈಗ ಸಾಕಷ್ಟು ಜನ ಬಂದರು ಧರ್ಮಸ್ಥಳದಲ್ಲಿ ತೆಂಗಿನ ಗಿಡಗಳನ್ನೆಲ್ಲ ತಗೊಬಂದರು, ಈ ಗುಂಡಿಗಳನ್ನ ತೆಗ್ದಿರೋದನ್ನ ವ್ಯರ್ಥ ಮಾಡೋದು ಬೇಡ, ಅಲ್ಲಿ ತೆಂಗಿನ ಗಿಡಗಳನ್ನ ನಟ್ಟು ಸಮಾಜಕ್ಕೊಂದು ಸ ಪರಿಸರಕ್ಕೊಂದು ಸಂದೇಶ ಕೊಡೋಣ ಅಂತ. ಆ ಹದಿಮೂರನೇ ಗುಂಡಿ ಪೆಂಡಿಂಗ್ ಇಡ್ಲಿ, ಇಂಥ ವ್ಯಕ್ತಿಗಳನ್ನ ತಗೋಗಿ ಜೀವಂತವಾಗಿ ಹೂಳೋದಂತಾರಲ್ಲ, ಅಂದರೆ ನಾನಂತ ಹೇಳೋದು ಸಮಾಧಿ ಮಾಡಿ ಅಂತಲ್ಲ, ಬರೀ ತಲೆನೋ ಮೇಲಿಟ್ಟು ಬಾಕಿ ದೇಹನೆಲ್ಲ ಮಣ್ಣು ಮುಚ್ಚಿ ಅಲ್ಲಿ ಆಗುವಂಥ ಎಸ್ ಐ ಟಿ ತನಿಖೆಗಳನ್ನ ನೋಡಲಿ. ಸ್ವಲ್ಪ ಫೇಸ್ಬುಕ್ಕು ಇನ್ನೊಂದು ಮತ್ತೊಂದು ಎಲ್ಲ ಬಿಟ್ಟು ನ್ಯಾಯ ರೀತಿಯಲ್ಲಿ ತನಿಖೆಗಳಾಗ್ತಿದೆ, ಅದನ್ನು ದಾರಿ ತಪ್ಪಿಸುವಂಥ ಕೆಲಸಗಳು ಇವರು ಸೋಷಿಯಲ್ ಮೀಡಿಯಾದಲ್ಲಿ ಫೇಕ್ ಹರಿದಾಡಿಸ್ಕೊಂಡು ಏನೋ ಫೇಕ್ ಡಾಕ್ಯುಮೆಂಟ್ಸ್ಗಳನ್ನೆಲ್ಲ ಹರಿದಾಡ್ಕೊಂಡು ಆ ಎಸ್ ಐ ಟಿ the ತನಿಖೆನ ದಿಕ್ಕು ತಪ್ಪಿಸಿರೋದು ಈ ವ್ಯಕ್ತಿ.
ಓಕೆ, ಹಾಗಾದ್ರೆ
ಈ ವ್ಯಕ್ತಿ ಬಂದು ಬೇರೆ ಎಸ್ ಐ ಟಿ ಬಗ್ಗೆ ಸಾಮಾನ್ಯ ಜನರಿಗೆ ಒಂದು ಉಪದೇಶ ಮಾಡಕ್ಕೆ ಹೋಗ್ತಾರಲ್ಲ, ಇಂಥ ವ್ಯಕ್ತಿಗಳನ್ನೆಲ್ಲ ಅಲ್ಲಿ ಜೀವಂತ ಹೂತಿಡೋದು ಬೆಸ್ಟು ಅನ್ಕೊಂಡಿದ್ದೀನಿ. ಎಸ್ ಐ ಟಿಗೆ ಏನಾದ್ರು ಆಪ್ಷನ್ ಇದ್ರೆ ದಯವಿಟ್ಟು ಇದೊಂದು ಮಾಡ್ಬಿಡ್ರಿ, ಯಾಕಂದ್ರೆ ಸಾಮಾಜಿಕ ಜಾಲತಾಣ ನೋಡೋಕ್ಕಾಗ್ತಿಲ್ಲ, ತುಂಬ ಚಿತ್ರಹಿಂಸೆ ಅನುಭವಿಸ್ತಿದೀವಿ. ಹಾಗೆ ಇಂಥ ವ್ಯಕ್ತಿಗಳನ್ನೆಲ್ಲ ಸ್ವಲ್ಪ ಸದೆ ಬಡಿಯೋದು ಅಂದ್ರೆ ಆ ಥರ ಮಾಡಿದ್ರೆ ಏನೋ ಸದೆ ಬಡಿಬೋದು ಅನ್ಕೊಂತೀನಿ.
ಓಕೆ, ನೀವು ಹೇಳಿದ ಹಾಗೆ ಆ ರೀತಿ ಮಾಡಿದ್ರೆ ಜಗದೀಶ್ ಅವರು ಸೈಲೆಂಟ್ ಆಗ್ತಾರಂತ ಅಥವಾ ಹೇಗೆ?
ಅಲ್ಲ, ಅದೊಂದು ಪ್ರಯತ್ನ ಮಾಡಿ ನೋಡೋಣ, ಯಾಕಂದ್ರೆ ಬೇರೆ ಕಡೆ ಕರ್ಕೊ ಹೋಗಿ ಆಗಿಲ್ಲ, ವ್ಯರ್ಥ ಆಯ್ತು. ಯಾಕಂದ್ರೆ ಎರಡು ಮೂರು ಸರಿ ಸೆರೆವಾಸ ಆಯ್ತು, ಅಲ್ಲೂ ವ್ಯರ್ಥ ಆಯ್ತು. ಇದೊಂದೇನಾದ್ರು ಈ ಈ ಮೆಡಿಸಿನಿಂದ ಏನಾದ್ರು ಈಗ ಕೆಲವ್ರಿಗೆ ಏನಂದ್ರೆ ಮಾನಸಿಕವಾಗಿ ಖಿನ್ನತೆ ಮತ್ತೆ ದೇಹದಲ್ಲಿ ರಕ್ತದ ಒತ್ತಡ ಹೆಚ್ಚಾದ್ರೆ ಧರ್ಮಸ್ಥಳ ಆರೋಗ್ಯ ಶಿಬಿರಗಳಿಗೆಲ್ಲ ಸೇರಿಸ್ತೀವಿ. ಧರ್ಮದ ಕ್ಷೇತ್ರದಲ್ಲಿ ಹೇಗೋ ಗುಂಡಿ ಹೊಡೆದಿದ್ವಿ, ಅಲ್ಲಿ ಜೀವಂತ ದಫನ್ ಮಾಡಿ ಒಂದು ಅರ್ಧ ಮುಖನ ಹೊರಗಿಟ್ಟು ನೋಡ್ಬಿಡೋಣ, ಒಂದು ಈ ಮಾನಸಿಕದಿಂದ ಅಸ್ವಸ್ಥತೆಯಿಂದ ಹೊರಗೆ ಬರ್ತಾರಾ ಇಲ್ವಾ ಅಂತ ನೋಡೇ ಬಿಡೋಣ ಅಂತ ಒಂದು ಅನಿಸಿಕೆ.
ಓಕೆ, ಒಂದಷ್ಟು ಕಿಡಿಗೇಡಿಗಳು ಈಗಾಗಲೇ ಅವನು ಧರ್ಮಸ್ಥಳದ ಹೆಸರಿಗೆ ಮಸಿ ಬಳಿಯುವಂಥದ್ದು, ಕಳಕ ಮಾಡುವಂತಹ ಕೆಲಸಕ್ಕೆ ಮುಂದಾಗ್ತಿದ್ದಾರೆ, ಅಥವಾ ಈ ಒಂದು ಪ್ರಕರಣವನ್ನ ತನಿಖೆಯನ್ನ ದಿಕ್ಕು ತಪ್ಪಿಸ್ಲಿಕ್ಕೆ ಮಾಡ್ತಿರುವಂಥದ್ದು ಗೊತ್ತಿಲ್ಲ. ಏನ್ ಹೇಳ್ತೀರಾ ಓವರ್ ಆಲ್ ಆಗಿ ಎಲ್ಲ ಒಂದು ಘಟನೆಗಳು ಸನ್ನಿವೇಶಗಳನ್ನ ನೋಡ್ತಾ ಇದ್ರೆ?
ನೋಡಿ, ನಾನು ಕರಾವಳಿ ಭಾಗದಲ್ಲಿ ಹುಟ್ಟಿ ಬೆಳೆದವನು. ನಮ್ಮ ಕಡೆ ಪದ್ಧತಿ ಹೇಗೆಂದ್ರೆ, ಮನೆಯಲ್ಲಿ ದೊಡ್ಡ ಮಗ ಫಸ್ಟ್ ಗಂಡು ಮಗ ಹುಟ್ಟಿದಾಗ ಅಣ್ಣಪ್ಪ ಅಂತ ಹೆಸರಿಟ್ಟು ಕರೀತಾರೆ, ಆಮೇಲೆ ಬೇರೆ ನಾಮಕರಣ ಮಾಡ್ತಾರೆ. ಅಂದ್ರೆ ಅಷ್ಟು ಪಾವಿತ್ರತೆ, ಅಣ್ಣಪ್ಪನ ಮುಂದೆ ಅಲ್ಲಿ ಯಾರೂ ಸುಳ್ಳು ಹೇಳೋಕ್ಕಾಗಲ್ಲ, ಮೋಸ ಮಾಡೋಕ್ಕಾಗಲ್ಲ, ಅನ್ಯಾಯ ಮಾಡೋಕ್ಕಾಗಲ್ಲ. ಅಂಥ ಪವಿತ್ರ ಸ್ಥಳದಲ್ಲಿ ಈ ಥರ ಮೋಸ ಅನ್ಯಾಯ ಮಾಡಿದವರು ಅಂತೂ ನಿಲ್ಲಲ್ಲ, ಯಾಕಂದ್ರೆ ಅಣ್ಣಪ್ಪನೇ ಅವ್ರಿಗೆ ತಕ್ಕ ಶಿಕ್ಷೆ ಕೊಡ್ತಾರೆ. ಹಾಗಾಗಿ ಇವ್ರು ಯಾರ್ಯಾರು ಧರ್ಮ ದ್ರೋಹಿಗಳು, ಇವತ್ತು ಧರ್ಮಕ್ಕೆ ಸಂಬಂಧ ಪಡೆದವರೆಲ್ಲ ಹೊರಧರ್ಮ ಅನ್ಯ ಧರ್ಮಗಳೆಲ್ಲ ಬಂದು ಅವ್ರ ಮನೆಯಲ್ಲೇ ಹೆಗಣಗಳು ಬಿದ್ದಿದೆ. ಅದನ್ನು ನೋಡೋಕ್ಕಾಗದೆ ಇಲ್ಲಿ ಬಂದು ಏನೋ ಹೂವಾಪೋಗಳಿಗೆ ಮನ್ನಣೆ ಕೊಟ್ಟು ನಮ್ಮ ಧರ್ಮನ ಒಂದು ತುಚ್ಛವಾಗಿ ಮಾಡ್ತಿದ್ದಾರೆ. ಹಾಗಾಗಿ ಧರ್ಮ ಸ್ಥಳ ಅದು, ಅಣ್ಣಪ್ಪ ಇರುವ ಸ್ಥಳ. ಅಲ್ಲಿ ಯಾರೇ ಏನೇ ಅಪಪ್ರಚಾರ ಮಾಡಿದ್ರು ಅದೆಲ್ಲ ನಿಲ್ಲಲ್ಲ, ಶಾಶ್ವತ ಆಗಲ್ಲ, ಎಲ್ಲವೂ ಅಂತ್ಯ ಆಗೇ ಆಗುತ್ತೆ. ಈಗ ದೇವ ಚಂದ್ರ ಸೂರ್ಯನಿಗೆ ಗ್ರಹಣಗಳು ಬರ್ತವೆ, ಅಂಥದ್ರಲ್ಲಿ ದೇವ ದೇವರಿರುವಂಥ ಜಾಗ ಅಲ್ಲೊಂದು ಅಪಪ್ರಚಾರಗಳಾಗಿದೆ, ಅದಕ್ಕೆಲ್ಲವೂ ತೆರೆ ಬೀಳುತ್ತೆ. ಎಸ್ ಐ ಟಿಯಿಂದ ಸಂಪೂರ್ಣವಾಗಿ ತೆರೆ ಬೀಳುವಂಥ ಕೆಲಸಗಳಾಗ್ತವೆ.
ಓಕೆ, ಇನ್ನೊಂದು ಕೇಳಲೇಬೇಕು, ಹಾಗಿದ್ರೆ ಧರ್ಮಸ್ಥಳಕ್ಕೆ ಅಥವಾ ಹಿಂದೂ ಧರ್ಮಕ್ಕೆ ಕಳಂಕ ತರ್ತಿರುವಂತಹವರು ಯಾರು? ಒಂದು ಗುಂಪ ಅಥವಾ ವ್ಯಕ್ತಿನ, ಪಂಗಡನ ಯಾರು ಅಂತೇಳಿ ಹೇಳ್ತೀರಾ ನೀವು?
ನೋಡ್ರಿ, ಇದು ಒಂದು ಹೆಣ್ಣು ಮಗುನ ಮುಂದೆ ಇಟ್ಕೊಂಡು ಅದ್ರ ಹಿಂದ್ಗಡೆ ಕಾಣದ ಕೈಗಳು ಫಂಡಿಂಗ್ ಮಾಡುವಂಥದ್ದು, ಒಂದು ಧರ್ಮನ ಒಡೆಯುವಂಥ ಕೆಲಸಗಳಿಗೆ ಬೇರೆ ಬೇರೆ. ಈಗ ನನ್ನ ದೇಶದಲ್ಲಿ ಆಗ್ತಿರುವಂಥ ಈ ಒಂದು ಎಸ್ ಐ ಟಿ ತನಿಖೆಗೆ ದುಬೈಯಲ್ಲಿ ಕೂತ್ಕೊಂಡು ಟೆಲಿಕಾಸ್ಟ್ ಆಗುತ್ತೆ, ದುಬೈಯಲ್ಲಿ ಮಾತಾಡುವಂಥದ್ದು. ಹೊರ ಹೊರ ದೇಶಗಳಿಗೆ ಏನು ಸಂಬಂಧ ನಮ್ಮ ದೇಶಕ್ಕೂ ಅವ್ರಿಗೂ? ಅದು ಧರ್ಮಸ್ಥಳ ಎಲ್ಲಿದೆ, ಅವರು ಎಲ್ಲಿದ್ದಾರೆ, ಅಲ್ಲಿ ಈ ವಿಚಾರ ಪ್ರಸ್ತಾವನೆ ಆಗುತ್ತೆ, ಅಲ್ಲಿರುವಂಥ ಮಾಧ್ಯಮಗಳಲ್ಲಿ ಪ್ರಸಾರ ಆಗುತ್ತೆ. ಅಂದರೆ ಈ ಲಿಂಕ್ನ ನಾವೇ ಎಲ್ಲ ಹುಡುಕ್ಬೇಕಾಗುತ್ತೆ. ಯಾಕಂದರೆ ಎಷ್ಟೋ ಕೇಸ್ ಕೇಸ್ಗಳಲ್ಲಿ ಈಗ ಬಾಂಬ್ ಬ್ಲಾಸ್ಟ್ಗಳಾಗಲಿ ಇನ್ನೊಂದು ಹತ್ಯೆ ಕೇಸ್ಗಳಲ್ಲಿ ನೀವು ನೇರವಾಗಿ ನೋಡಿರ್ಬೋದು, ದುಬೈಗಳಿಂದ ಫಂಡ್ಗಳು ಬಂದಿರುವಂಥದ್ದು. ಅದೇ ರೀತಿ ಈ ಒಂದು ಹೋರಾಟದಲ್ಲೂ ಎಲ್ಲೋ ಫಂಡ್ ಬಂದಿದೆ ಅನ್ನೋ ಒಂದು ನನಗೂ ಒಂದು ಸಂಶಯ ಮೂಡಿ ಬರ್ತಿದೆ. ಅಂದರೆ ಇದನ್ನು ನೇರವಾಗಿ ಹೇಳಿಕ್ ಬಯಸ್ತೇನೆ, ಸೌಜನ್ಯ ಹೋರಾಟಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಇವಾಗೇನು ಭೀಮಾ ಅಂತ ಬಂದಿದ್ದಾನ, ಆ ವ್ಯಕ್ತಿಗೂ ಈ ಹಿಂದಿರುವಂಥ ಕೈವಾಡಕ್ಕೂ ನೇರವಾಗಿ ಎಲ್ಲೋ ಸಂಬಂಧ ಇದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಓಕೆ, ಈಗಾಗಲೇ ಒಂದಷ್ಟು ತನಿಖೆಯನ್ನು ಮಾಡ್ತಿರುವಂತಹ ಎಸ್ ಐ ಟಿ ಟೀಮು ಹದಿನೈದು ದಿನ ಕಳೆದಿದೆ, ಹದಿನಾರು ದಿನಕ್ಕೆ ಇವತ್ತು ಕಾಲಿಟ್ಟಿರುವಂಥದ್ದು. ಕೆಲವೊಂದು ಕಳೆಬರಗಳು ಸಿಕ್ಕಿದೆ. ಅಂದ್ರೆ ಅವರು ಹೇಳಿದಾಗೆ, ಅಂದ್ರೆ ಅನಾಮಿಕ ವ್ಯಕ್ತಿ ಭೀಮಾ ಹೇಳಿದ ಹಾಗೆ ಅವರು ಅಂದ್ರೆ ಮೊದಲೇ ಹೇಳಿದ್ರು ಇಷ್ಟು ಮೂಳೆಗಳು ಸಿಗುತ್ತೆ ಅನ್ನೋ ಹಾಗೆ. ನಿರೀಕ್ಷಿತ ಮಟ್ಟದಲ್ಲಿ ಅಲ್ಲಿ ದಾಖಲಾತಿಗಳು ಸಿಕ್ಕಿಲ್ಲ ಅನ್ನುವಂಥದ್ದು ಒಂದು ಕಡೆ ಎಸ್ ಐ ಟಿ ತನಿಖೆ ಆಗ್ತಿರುವಂಥದ್ದು. ಅಂದ್ರೆ ಇನ್ನೂ ಕೂಡ ಎಲ್ಲೋ ಆ ಅಧಿಕೃತವಾದಂತಹ ಪ್ರಕಟಣೆ ಅಥವಾ ಮಾಧ್ಯಮ ಪತ್ರಿಕಾಗೋಷ್ಠಿಯಲ್ಲೂ ಕೂಡ ಮಾಡಿಲ್ಲ. ಈಗ ಒಂದಷ್ಟು ಮಾಧ್ಯಮಗಳಲ್ಲಿ ನಾವು ನೋಡ್ತಿರುವ ಹಾಗೆ ನಿರೀಕ್ಷೆ ಮಟ್ಟ ನಿರೀಕ್ಷಿತ ಮಟ್ಟದಲ್ಲಿ ಒಂದಷ್ಟು ದಾಖಲಾತಿಗಳು ಸಿಕ್ಕಿಲ್ಲ ಅನ್ನುವಂಥದ್ದು. ಏನ್ ಅನ್ಸುತ್ತೆ ನಿಮಗೆ ಈ ಒಂದು ಎಸ್ ಐ ಟಿ ತನಿಖೆ, ಆಮೇಲೆ ಅನಾಮಿಕ ವ್ಯಕ್ತಿ ಬಂದಿರುವಂಥದ್ದು, ಅದಾದ ನಂತರದಲ್ಲಿ ಒಬ್ಬ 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 ಆದ್ಮೇಲೆ ಒಬ್ರು, ಎರಡು ಜನ ಮೂರು ಜನ ಆಟೋ ಚಾಲಕರು ಬರ್ತಿದ್ದಾರೆ, ಅಂದ್ರೆ ನಾನು ನಾನು ನೋಡಿದ್ದೀನಿ ಇಲ್ಲಿ ಇದೇ ನಿಜ ನಿಜವಾದಂತಹ ಒಂದಷ್ಟು ಸಾಕ್ಷಿ ಇದೆ ಅಂತ ಹೇಳ್ತಿದ್ದಾರೆ. ಏನ್ ಅನ್ಸುತ್ತೆ ಇದನ್ನೆಲ್ಲ ನೋಡ್ತಾ ಇದ್ರಿ ಅಂತ?
ನೋಡ್ರಿ, ಭೀಮಾ ಬಂದಾಗ ನಮಗೆಲ್ಲೋ ಒಂದು ಸ್ವಲ್ಪ ಓ ಓಕೆ ಏನೋ ಇರ್ಬೋದು ಅಂತ ಅನಿಸಿ ಅನಿಸಿಕೆ ಬಂತು. ಆದರೆ ಹದಿಮೂರು ಗುಂಡಿ ತೋಡಿದ ಮೇಲೂ ಉತ್ಖನನ ಮಾಡಿದ ಮೇಲೂ ಅಲ್ಲಿ ಯಾವುದೇ ರೀತಿಯ ಕಳೇಬರಗಳು ಸಿಗದಾಗ ನನಗೆಲ್ಲೋ ಸಂಶಯ, ಈ ಭೀಮಾ ಹೂತಿಟ್ಟಿರೋದು ಈ ಬೋನ್ಲೆಸ್ ಬಾಡಿಗಳನ್ನೇನಾದ್ರು ಹೂತಿಟ್ನ ಅನ್ನೋ ಒಂದು ಸಂಶಯ ಇದೆ. ಇಲ್ಲ ಎಲ್ಲ ಸ್ಕೆಲಿಟಾನ್ ಎದ್ದುಗಳು ಎದ್ದು ಏನಾದ್ರು ಟೂರ್ ಏನೋ ಹೊರಟವ ಅನ್ನೋದು ಒಂದು ಸಂಶಯ ಇದೆ. ಯಾಕಂದ್ರೆ ಅದಕ್ಕೆ ಕ್ಲಾರಿಟಿ ಆತನೇ ಕೊಡಬೇಕು, ಆತನ ಸೂಕ್ಷ್ಮವಾಗಿ ತನಿಖೆ ಮಾಡಬೇಕು.
ಅಲ್ಲ, ಸ್ಪಾಟ್ ನಂಬರ್ ಆರು ಸಿಕ್ಸ್ ನಲ್ಲಿ ಕೆಲವೊಂದು ಮೂಳೆಗಳು ಕೂಡ ಸಿಕ್ಕಿರುವಂತದ್ದು.
ಒಂದೆರಡು ಪಳೆಯುಳಿಕೆಗಳು ಸಿಕ್ಕಿದೆ ಅಂದ ಮಟ್ಟಿಗೆ ನಾವು ಅಪರಾಧಿ ಅನ್ನೋ ಪಟ್ಟ ಕಟ್ಟಕ್ಕಾಗಲ್ಲ. ಯಾಕಂದರೆ ಅಲ್ಲಿ ಆ ಜಾಗ ಪಾವಿತ್ರ್ಯತೆ ಜಾಗ. ಕೆಲವರು ಮೋಕ್ಷ ಸಿಗಬೇಕು ಅಂತ ಆ ಜಾಗಕ್ಕೆ ಬಂದು ಪ್ರಾಣ ತ್ಯಾಗ ಮಾಡೋರು ಇದ್ದಾರೆ, ವಯೋವೃದ್ಧರು ಬಂದು ಅಲ್ಲೇ ಜೀವ ಬಿಟ್ಟಿರೋದು ಇದೆ. ಮತ್ತು ಕೆಲವರು ಬಂದು ನೀರಿಗೆ ಈಜಾಡಕ್ಕೆ ಬಂದು ದೇಹನ ಅವ್ರದ್ದು ಪ್ರಾಣ ಹೋಗಿರೋದು ಇದೆ. ಈ ಥರ ಇನ್ಸಿಡೆಂಟ್ ನಾವು ಸಣ್ಣ ವಯಸ್ಸಿಂದ ನೋಡ್ಕೊ ಬರ್ತಿದ್ವಿ. ಯಾಕಂದ್ರೆ ನಮ್ಮ ಕಣ್ಣು ಮುಂದೆನೂ ಸಾಕಷ್ಟು ಈ ಥರ ವಿಚಾರಗಳು, ಈಜಕ್ಕೆ ಹೋದಾಗ ಎಷ್ಟೋ ಜನ ಕರಾವಳಿ ಭಾಗದಲ್ಲಿ ಸಮುದ್ರದಲ್ಲೂ ನೀರು ಪಾಲಾಗಿರೋದು ಕಣ್ಣಾರೆ ನೋಡಿದ್ವಿ. ಅದೇ ರೀತಿ ಸರ್ವಸಾಮಾನ್ಯ ನೇತ್ರಾವತಿಯಲ್ಲಿ ಬಂದು ಈಜಕ್ಕೆ ಹೋದವರು ಎಷ್ಟೋ ಜನ ಸತ್ತಿರೋದು ಇದೆ. ಅಂಥವರು ಕೆಲವರು ಅಡ್ರೆಸ್ ಸಿಕ್ಕಿದವರು, ಅವರ ಪೂರ್ಣ ವಿಳಾಸ ಸಿಕ್ಕಿದವರು ಆ ಬಾಡಿನ ತಗೊಂಡೋಗಿರ್ತಾರೆ. ಇಲ್ಲ ಅಂಥವರು ಅಲ್ಲೇ ಒಂದು ಸರ್ಕಾರ ರೀತಿಯಲ್ಲಿ ಏನು ದಫನ್ ಮಾಡಬೇಕೋ ಆ ರೀತಿ ದಫನ್ ಮಾಡಿದ್ದಾರೆ. ಅದನ್ನು ನಾವು ಅಲ್ಲಗಳಿಕೆ ಆಗಲ್ಲ.
ಓಕೆ, ನೀವು ಕರಾವಳಿ ಭಾಗದವರು ಅಂತ ಅಂತ ಹೇಳಿದ್ರಿ, ಹಾಗಾಗಿ ನಾನು ಈ ಪ್ರಶ್ನೆಯನ್ನ ಕೇಳ್ತಾ ಇದ್ದೀನಿ. ಸೌಜನ್ಯ ಕೇಸು ಹಾಗೆ ಧರ್ಮಸ್ಥಳದಲ್ಲಿ ನೂರಾರು ಹೆಣಗಳನ್ನ ಹೂತಿಡ್ಲಾಗಿದೆ ಅನ್ನುವಂತಹ ಆರೋಪಗಳು ಕೇಳಿ ಬಂದಿದೆ. ಈ ಈ ಆರೋಪದ ಹಿಂದೆ ಯಾರಿದ್ದಾರೆ, ಯಾವ ವ್ಯಕ್ತಿ ಇದ್ದಾರೆ ಅಂತ ಅನ್ಸುತ್ತೆ ನಿಮಗೆ?
ಅದೀಗ ಎಸ್ I T ತನಿಖೆ ಆಗ್ತಿದೆ, ನಾವೇ ನಿರ್ಧಾರ ಮಾಡೋಕ್ಕಂತೂ ಆಗಲ್ಲ. ಯಾಕೆ ಯಾರಿದ್ದಾರೆ ಯಾರಿಲ್ಲ ಅನ್ನೋದು ತನಿಖೆ ಮುಖಾಂತರನೇ ಗೊತ್ತಾಗಲಿ ಅನ್ನೋ ಆ ಎಲ್ಲ ಅಣ್ಣಪ್ಪನ ದೇವರ ಮೇಲೆ ಬಿಟ್ಬಿಟ್ಟಿದ್ವಿ.
ಎಸ್, ಇದಿಷ್ಟು ಹಿಂದೂ ಪರ ಹೋರಾಟಗಾರ ಭರತ್ ಶೆಟ್ಟಿ ಅವರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.